ಮುಸಲ್ಮಾನರ ಸಂವಿಧಾನಿಕವಾದಂತಹ ಅಸ್ತಿತ್ವಗಳನ್ನ ಇಲ್ಲದಾಗಿಸುವಂತಹ ಪ್ರಯತ್ನಗಳ ಭಾಗವಾಗಿದೆ ಈ ವಕ್ಫ್ ಅನ್ನೋದನ್ನ ಈ ದೇಶದ ಬೀದಿಗಳಲ್ಲಿ ನಿಂತು, ಮಾಧ್ಯಮಗಳ ಮುಂದೆ ನಿಂತು ಸರ್ಕಾರಕ್ಕೆ ನಾವು ಯಾವಾಗ ಬೊಟ್ಟನ್ನ ಮಾಡಿದೆವೋ ಆವಾಗ ಈ ಸರ್ಕಾರದ ಈ ಅಜೆಂಡಾ ಏನಿತ್ತು, ಈ ವಕ್ಫ್ ಮಸೂದೆಯನ್ನು ತರುವಂತಹ ಅಜೆಂಡಾ ಅದು ಅಲುಗಾಡ್ಲಿಕ್ಕೆ ಆರಂಭವಾಯಿತು. ಒಂದು ವೇಳೆ ಇದೇ ರೀತಿ ಮುಟ್ಟಿ ಮುಂದುವರಿದ್ರೆ, ಇದೇ ರೀತಿ Social Democratic Party of India ಹೋರಾಟವನ್ನ ಈ ದೇಶದಲ್ಲಿ ಮುನ್ನಡೆಸಿದ್ರೆ, ಪ್ರತಿಭಟನೆಗಳನ್ನ ಮುನ್ನಡೆಸಿದ್ರೆ, ಕೇಂದ್ರ ಸರ್ಕಾರದ ವಿರುದ್ಧ ಜನಸಾಗರವನ್ನ ಸೇರಿಸಿಕೊಂಡು ಸಮಾವೇಶಗಳನ್ನು ನಡೆಸಿದ್ರೆ, ಇಲ್ಲಿ ಇದನ್ನ ಅಸ್ತಿತ್ವಕ್ಕೆ ತರಲಿಕ್ಕೆ ಇವರು ಬಿಡುವುದಿಲ್ಲ, ಇದನ್ನ ಜಾರಿ ತರಲಿಕ್ಕೆ ಇವರು ಬಿಡುವುದಿಲ್ಲ. ಯಾವ ರೀತಿ ಯೂನಿವರ್ಸಿಟಿಗಳ ಅಂಗಳದಲ್ಲಿದ್ದಂತಹ N R C C A ಹೋರಾಟವನ್ನ ಈ ದೇಶದ ಮೂಲೆ ಮೂಲೆಗಳಿಗೆ ತಲುಪಿಸಿ ಸಾವಿರಾರು ಲಕ್ಷಾಂತರ ಜನಗಳನ್ನ ಸೇರಿಸಿ ದೇಶಾದ್ಯಂತ ಸ್ತಬ್ಧಗೊಳ್ಳುವಂತಹ ರೀತಿಯಲ್ಲಿ ಹೋರಾಟವನ್ನ ಇವರು ಕಟ್ಟಿದ್ರು, ಅದೇ ರೀತಿಯ ಹೋರಾಟವನ್ನ ಈ ವಕ್ಫ್ನಲ್ಲೂ ಕೂಡ ಇವರು ಕಟ್ಟುತ್ತಾರೆ ಅನ್ನುವಂತಹ ಚಿಂತನೆ ಯಾವಾಗ ಕೇಂದ್ರ ಸರ್ಕಾರಕ್ಕೆ ಬಂತೋ ಅಂದು ಇಡಿಯ ಆಫೀಸರ್ಗಳು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಮನೆಗೆ ದಾಳಿ ಮಾಡಿದ್ರು. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರುಗಳು ದೆಹಲಿಗೆ ಭೇಟಿ ನೀಡುವಂತಹ ಸಂದರ್ಭದಲ್ಲಿ ಅಲ್ಲಿ ಅವರನ್ನ ಅಕ್ರಮವಾಗಿ ಅರೆಸ್ಟ್ ಮಾಡಿದ್ರು. ಈ ಅರೆಸ್ಟ್ ಮಾಡಿದ ನಂತರ ಇವಾಗ ಅವರನ್ನ ಜೈಲಿಗೆ ಕಳುಹಿಸಲಾಗಿದೆ. ಯಾರು BJP ಯ ಪರವಿಲ್ಲವೋ, ಯಾರು ಶಾ ಮೋದಿ ಶಾರ ಪರವಿಲ್ಲವೋ, ಯಾರು ಮೋದಿ ಶಾರ ವಿರುದ್ಧ ಮಾತನಾಡುತ್ತಾರೋ, ಬರೆಯುತ್ತಾರೋ, ಹೋರಾಟಗಳನ್ನ ಸಂಘಟಿಸ್ತಾರೋ ಅಂತವರನ್ನ ಟಾರ್ಗೆಟ್ ಮಾಡುವಂತಹ ಟೂಲ್ ಕಿಟ್ ಆಗಿ ಇಲ್ಲಿ ಇಡಿ ಮತ್ತು ಎನ್ ಐ ಅನ್ನ ಬಳಸಲಾಗಿದೆ ಅನ್ನುವಂತಹ ಬಹಳ ಸ್ಪಷ್ಟ ಸಂದೇಶಗಳು ಇದುವರೆಗೆ ನಡೆದಂತಹ ಬೆಳವಣಿಗೆಗಳಲ್ಲಿ ನಮಗೆ ಸಾಧ್ಯ ಕಾಣಲು ಸಾಧ್ಯವಾಗಿದೆ. ಒಬ್ಬ ರಾಜಕಾರಣಿಯಾಗಿದ್ರೆ, ಒಬ್ಬ ಡಾಮಿನೇಟೆಡ್ ರಾಜಕಾರಣಿಯಾಗಿದ್ರೆ, ಪ್ರಗಲ್ಭ ಪಕ್ಷಗಳಲ್ಲಿ ಮೇಲುಗೈ ಸಾಧಿಸಬಲ್ಲಂತಹ ಪಕ್ಷದ ನಾಯಕರುಗಳಾಗಿದ್ರೆ ಅವರ ಮುಂದೆ ಇಡಿ ಮತ್ತು ಎನ್ ಐ ಅನ್ನು ತಂದು ನಿಲ್ಲಿಸಲಾಗ್ತದೆ. ಅದನ್ನು ನಿಲ್ಲಿಸಿಕೊಂಡು ಈ ಕೇಂದ್ರ ಸರ್ಕಾರ ಅವರನ್ನ ಬ್ಲ್ಯಾಕ್ ಮೇಲ್ ಮಾಡ್ತದೆ. ಒಂದು BJP ಗೆ ಸೇರ್ಪಡೆಗೊಳ್ಬೇಕು ಅಥವಾ ಜೈಲಿಗೆ ಹೋಗ್ಬೇಕು ಅನ್ನುವಂತ ಎರಡು ಆಪ್ಷನ್ಗಳನ್ನ ನೀಡ್ಲಿಕ್ಕೆ ನೀಡ್ತಾರೆ. ಅಸ್ಸಾಂನ ಬಿಶ್ವ ಶರ್ಮಾರವರಿಗೆ ಇದೇ ಆಪ್ಷನ್ ಅನ್ನು ನೀಡಿದ್ರು, ಶಿವಸೇನೆಯ ನಾಯಕರುಗಳಿಗೆ ಇದೇ ಆಪ್ಷನ್ ಅನ್ನು ನೀಡಿದ್ರು. ಒಬ್ಬ ಶಿವಸೇನೆಯ ನಾಯಕ ಶಿಂದೆ ಅದಕ್ಕೆ ಮಾರಲ್ಪಡ್ತಾನೆ, ಇನ್ನೊಬ್ಬ ನಾಯಕ ಅದರ ವಿರುದ್ಧವಾಗಿ ಮಾತನಾಡಿ ಜೈಲಿಗೆ ಹೋಗ್ತಾನೆ. ಈ ರೀತಿಯ ಪ್ರಕ್ರಿಯೆಗಳು ದೇಶದಲ್ಲಿ ಕಾಣಲಿಕ್ಕೆ ಸಾಧ್ಯವಾಯಿತು. ಇದರ ಭಾಗವಾಗಿ ಆಗಿ ಹಲವಾರು ಮಂದಿಯನ್ನ ಈ ದೇಶದಲ್ಲಿ ಜೈಲಿಗೆ ಕಳುಹಿಸಲಾಯಿತು. ತೇಲ್ತುಂಬ್ರೆ ಅಂತವರು ಜೈಲಿಗೆ ಹೋದ್ರು, ಶೇಲಾ ರಶೀದ್ ಅಂತವರು ಮೋದಿಯನ್ನು ಹೊಗಳಿಕೊಂಡು ಭಾಷಣವನ್ನು ಬಿಗಿಲಿಕ್ಕೆ, ಬರಹಗಳನ್ನು ಬರೆಯಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ತ್ರೀ ಸೆವೆಂಟಿ ಅಂತಹ ವಿಚಾರಗಳಲ್ಲೂ ಕೂಡ ಮೋದಿ ಸರ್ಕಾರದ ಪರವಾಗಿ ಮಾತನಾಡಲಿಕ್ಕೆ ಶೆಹಲಾ ರಶೀದ್ ಅಂತವರು ಆರಂಭಿಸಿದ್ರು. ಯಾಕಂತ ಹೇಳಿದ್ರೆ ಅವರ ಮುಂದೆ ಎರಡು ಆಪ್ಷನ್ಗಳನ್ನು ನೀಡಲಾಯಿತು. ಅದರಲ್ಲಿ ಉಮರ್ ಖಾಲಿದ್ ಜೈಲಿಗೆ ಹೋದ್ರು, ಶೆಹಲಾ ಶರೀ ರಶೀದ್ ರವರಿಗೆ ಅವಾರ್ಡ್ ಬಂತು. ಈ ರೀತಿಯ ಈ ರೀತಿಯ ವಿಚಾರಗಳನ್ನು ಮುಂದಿಟ್ಟುಕೊಂಡು ಕೇಂದ್ರ ಸರ್ಕಾರ ಅವರ ವಿರುದ್ಧ ಇರುವಂತಹ ಹೋರಾಟಗಳನ್ನ ಇಲ್ಲದಾಗಿಸುವಂತಹ ಪ್ರಯತ್ನದ ಭಾಗವಾಗಿ ವಿರೋಧ ಪಕ್ಷಗಳನ್ನ, ವಿರೋಧ ಬರುವಂತಹ ಮಾತುಗಳನ್ನ ಇಲ್ಲದಾಗಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಇದರ ಭಾಗವಾಗಿ ಇವತ್ತು ಎಂ ಕೆ ಫೈಜ್ ಅವರನ್ನು ಕೂಡ ಬಂಧಿಸುವಂತಹ ಕೆಲಸಕ್ಕೆ ಇವರ ಕೈ ಹಾಕಿದ್ದಾರೆ. ಇದು ಇಲ್ಲಿಗೆ ಮುಗಿಯುವುದಿಲ್ಲ, ಇದು ಎಂ ಕೆ ಫೈಜಿಗೆ ಮುಗಿಯುವುದಿಲ್ಲ. ನಾಳೆ ಇಲ್ಲಿ ಎಸ್ ಡಿ ಪಿ ಇಲ್ಲದಾದ್ರೆ ಮುಸಲ್ಮಾನರ ಇನ್ನೊಂದು ಸಂಘಟನೆಯನ್ನ ಇವರು ಟಚ್ ಮಾಡ್ತಾರೆ, ಮುಸಲ್ಮಾನರ ಇನ್ನೊಂದು ನಾಯಕರನ್ನು ಇವರು ಟಚ್ ಮಾಡ್ತಾರೆ, ಇನ್ನೊಂದು ಸಂಸ್ಥೆಗಳಿಗೆ ಇವರು ದಾಳಿ ಮಾಡ್ತಾರೆ. ಇಂತಹ ವಿಚಾರಗಳನ್ನ ಈ ದೇಶದ ಬೀದಿಯಲ್ಲಿ ನಿಂತು ಶಕ್ತವಾಗಿ ಎದುರಿಸಬೇಕಾದಂತಹ ಅನಿವಾರ್ಯತೆ ಈ ದೇಶದಲ್ಲಿ ಇರುವಂತಹ ಪ್ರತಿಯೊಬ್ಬ ಪ್ರಜಾಪ್ರಭುತ್ವವನ್ನ ಒಪ್ಪುವಂತವರಿಗೆ ಬಂದಿದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಈ ದೇಶದಲ್ಲಿ ಸೆಕ್ಯುಲರಿಸ್ಟ್ಗಳು ಮತ್ತು ಪ್ರಜಾಪ್ರಭುತ್ವವನ್ನು ಒಪ್ಪುವವರು, ಸಂವಿಧಾನವನ್ನು ಒಪ್ಪುವವರು ಒಂದಾಗಿಕೊಂಡು ಕೇಂದ್ರ ಸರ್ಕಾರದ ಈ ರೀತಿಯ ಈ ರೀತಿಯ ಅಜೆಂಡಾಗಳ ವಿರುದ್ಧ, ಈ ರೀತಿಯ ಕುತಂತ್ರದ ವಿರುದ್ಧ ಶಕ್ತವಾದಂತಹ ಹೋರಾಟವನ್ನು ನಾವು ಕಟ್ಟಬೇಕಾಗಿದೆ. ಶಾಹೀನ್ ಬಾಗ್ಗಳನ್ನು ನಾವು ನಿರ್ಮಿಸಬೇಕಾಗಿದೆ. ಎನ್ ಆರ್ ಸಿ ಮತ್ತು ಸಿ ಎ ಸಂದರ್ಭದಲ್ಲಿ ಯಾವ ರೀತಿಯ ಹೋರಾಟವನ್ನ ಈ ದೇಶದಲ್ಲಿ ನಮ್ಮಿಂದ ಕಟ್ಟಲಿಕ್ಕೆ ಸಾಧ್ಯವಾಯಿತು, ಅದೇ ರೀತಿಯ ಹೋರಾಟವನ್ನ ಮತ್ತೊಮ್ಮೆ ನಾವು ಈ ದೇಶದಲ್ಲಿ ಕಟ್ಟಬೇಕಾಗಿದೆ. ಈ ದೇಶವನ್ನ ಸಂರಕ್ಷಣೆ ಮಾಡಬೇಕಾದದ್ದು, ಈ ದೇಶದ ಪ್ರಜಾಪ್ರಭುತ್ವವನ್ನ, ಈ ದೇಶದ ಸಂವಿಧಾನವನ್ನ, ಈ ದೇಶದ ಏಕತೆಯನ್ನ ಉಳಿಸಬೇಕಾದಂತದ್ದು ಕೇವಲ ಎಸ್ ಡಿ ಪಿ ಅವರ ಮಾತ್ರ ಕೆಲಸವಲ್ಲ, ಬದಲಾಗಿ ಈ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ಫ್ಯಾಸಿಸ್ಟ್ ವಿರೋಧಿಗಳ ಕೆಲಸವಾಗಿದೆ. ನಾವೆಲ್ಲರೂ ಕೂಡ ಈ ಒಂದು ವಿಚಾರ ಬಂದಾಗ ಪಕ್ಷ ಭೇದವನ್ನ ಮರೆತು, ಆಶಯ ಭೇದವನ್ನ ಮರೆತು ಒಟ್ಟಾಗಿ ನಿಲ್ಲಬೇಕಾದಂತಹ ಅನಿವಾರ್ಯತೆ ಈ ದೇಶದಲ್ಲಿದೆ. ಈ ದೇಶವನ್ನ ಕಾಡ್ತಾ ಇರುವಂತವರು, ಈ ದೇಶವನ್ನಲ್ಲಿ ಇಲ್ಲದಾಗಿಸಲಿಕ್ಕೆ ಅವರು ಪ್ರಯತ್ನಿಸ್ತಾ ಇರುವುದು ನಮ್ಮ ಸಮಾನತೆ, ನಮ್ಮ ಘನತೆ, ನಮ್ಮ ಸ್ವಾಭಿಮಾನವನ್ನಾಗಿದೆ. ಅದನ್ನ ಕಿತ್ತುಕೊಂಡು ಅದರ ಮೇಲೆ ಹತ್ತಿ ಈ ದೇಶದ ಅಧಿಕಾರವನ್ನು ಚಲಾಯಿಸಲಿಕ್ಕೆ ಇಲ್ಲಿ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಇಲ್ಲಿ ಮುಂದೆ ಬರ್ತಾ ಇರುವಾಗ ಅದರ ವಿರುದ್ಧವಾದಂತಹ ಶಕ್ತಿಗಳು, ಧ್ವನಿಗಳು ಇನ್ನಷ್ಟು ಕೂಡ ಶಕ್ತಗೊಂಡು ಈ ದೇಶವನ್ನ ಮುನ್ನಡೆಸಬೇಕಾಗಿದೆ. ಈ ದೇಶದಲ್ಲಿ ಇವತ್ತು ವಕ್ಫ್ ಬಿಲ್ ಅನ್ನು ತರ್ತಾರೆ, ನಾಳೆ ಅವರು ಸಮಾನ ನಾಗರಿಕ ಸಂಹಿತೆಯನ್ನು ಕೂಡ ತರ್ತಾರೆ. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ನಾವು ಮೌನ ವಹಿಸಿದ್ರೆ ಮುಂದೊಂದು ದಿನ ಈ ದೇಶದಲ್ಲಿ ನಾವು ಅಸ್ತಿತ್ವವನ್ನು ಕಳೆದುಕೊಂಡು ಗುಲಾಮರಾಗಿ ಬದುಕುವಂತ ಒಂದು ಸಂದರ್ಭ ಈ ದೇಶದಲ್ಲಿ ನಿರ್ಮಾಣ ಆಗ್ಬಾರ್ದು, ಆಗ್ಬಹುದು ಅಂತ ಒಂದು ಅವಕಾಶವನ್ನ ನಾವು ಕೊಡಬಾರ್ದು. ಯಾವಾಗ ನಮ್ಮ ಅಸ್ತಿತ್ವಕ್ಕೆ ಕೈ ಹಾಕ್ಲಿಕ್ಕೆ, ನಮ್ಮ ಬದುಕುವ ಅವಕಾಶಗಳನ್ನ ಕೈ ಹಾಕ್ಲಿಕ್ಕೆ ಬ್ರಿಟಿಷರು ಹೊರಟರು, ಅಂದು ಈ ದೇಶದಲ್ಲಿ ಈ ದೇಶದಲ್ಲಿ ಈ ದೇಶದಲ್ಲಿರುವಂತಹ ಮುಸಲ್ಮಾನರು ಶಕ್ತವಾಗಿ ಉಲಾಮ ನಾಯಕರುಗಳನ್ನ ಇಟ್ಟುಕೊಂಡು ಉಮರ ನಾಯಕತ್ವದ ಮುಂದೆ ದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕಿಳಿದಿದ್ರು. ಅದೇ ರೀತಿಯ ಹೋರಾಟ ಈ ಸಂದರ್ಭದಲ್ಲೂ ಕೂಡ ನಾವು ಮಾಡ್ಲಿಕ್ಕೆ ಮುಂದೆ ಬರಬೇಕಾಗಿದೆ. ಈ ದೇಶದಲ್ಲಿ ಕೂಡಿಟ್ಟಿರುವಂತಹ ಕಂಬಿ ಎಣಿಸುವಂತೆ ಮಾಡಿರುವಂತಹ ನಮ್ಮ ಸಮುದಾಯದ ಧ್ವನಿಗಳಿಗಾಗಿ ಧ್ವನಿ ಎತ್ತಲಿಕ್ಕೆ ನಾವು ಮುಂದೆ ಬರಬೇಕಾಗಿದೆ. ಈ ದೇಶದಲ್ಲಿ ನಮ್ಮ ನಮ್ಮ ಪ್ರತಿಯೊಂದು ವಿಚಾರಗಳು ಬಂದಾಗ ನಮ್ಮ ವಿರುದ್ಧವಾದಂತಹ ಷಡ್ಯಂತ್ರಗಳು, ಅಪಪ್ರಚಾರಗಳು ಮಾಧ್ಯಮಗಳನ್ನು ಒಳಗೊಂಡಂತೆ ಸಂಘ ಪರಿವಾರದ BJP I T ಸೆಲ್ಗಳು ಬಿಡುವಂತಹ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಅದಕ್ಕೆ ನಾವು ಬಲಿಯಾಗಿಸುವಂತಹ ಒಂದು ಷಡ್ಯಂತ್ರ ಈ ದೇಶದಲ್ಲಿ ಆಡಳಿತ ವ್ಯವಸ್ಥೆ ಕೂಡ ಮಾಡುವಾಗ ನಾವೆಲ್ಲರೂ ಕೂಡ ಈ ಕುರಿತು ಎಚ್ಚರಗೊಂಡು ಮುಂದೊಂದು ದಿನ ಈ ಭಾರತದಲ್ಲಿ ನಾವು ಸ್ವಾಭಿಮಾನದಿಂದ, ಘನತೆಯಿಂದ ಬದುಕುವಂತ ಒಂದು ಅವಕಾಶ ಈ ದೇಶದಲ್ಲಿ ನಿರ್ಮಾಣ ಆಗ್ಬೇಕು. ಎಂ ಕೆ ಫೈಜಿಯನ್ನ ಬಂಧಿಸಿದಂತಹ ಈ ಸರ್ಕಾರ ಏನಿದೆ, ಈ ಸರ್ಕಾರಕ್ಕೆ Social Democratic Party of India ಬಹಳ ಸ್ಪಷ್ಟವಾದಂತಹ ಸಂದೇಶವನ್ನ ನೀಡ್ತಾ ಇದೆ. ಏನಂತ ಹೇಳಿದ್ರೆ, ನಿಮ್ಮ ಈ ಕ- ಈ ಈ ಈ ತನಿಖಾ ಸಂಸ್ಥೆಗಳನ್ನು ದುರುಪಯೋಗಿಸಿಕೊಂಡು ನಮ್ಮನ್ನ ಬಂಧಿಸುವ ಮೂಲಕ ನಮ್ಮ ಧ್ವನಿಗಳನ್ನ, ನಮ್ಮ ನ್ಯಾಯಯುತವಾದಂತಹ ಹೋರಾಟಗಳನ್ನ, ನಮ್ಮ ಪರ್ಯಾಯದ ರಾಜಕೀಯವಾದಂತಹ ನಮ್ಮ ನಡೆಯನ್ನ ತಡೆಯಬಹುದು ಅನ್ನುವಂತ ಯಾವುದಾದರ ಉದ್ದೇಶ ಸಂಘ ಪರಿವಾರ ಪ್ರೇರಿತವಾದಂತಹ ಈ BJP ಸರ್ಕಾರಕ್ಕೆ ಇದ್ರೆ ಖಂಡಿತವಾಗಿಯೂ ಅದರಿಂದ ನಾವು ಒಂದು ಒಂದು ಕಡುವಿನಷ್ಟು ಕೂಡ ಹೆದರುವುದಿಲ್ಲ, ಒಂದು ಇಂಚು ನಾವು ಹಿಂಜರಿಯುವುದಿಲ್ಲ. ನಮ್ಮ ಹೋರಾಟ ಸಾವಿರಾರು ಎಂ ಕೆ ಫೈಜಿಗಳನ್ನ ಸೃಷ್ಟಿಸಿಕೊಂಡು ಸಾವಿರಾರು ನಾಯಕತ್ವಗಳೊಂದಿಗೆ ಈ ದೇಶದ ನಾಗರಿಕರಿಗಾಗಿ, ಈ ದೇಶದ ಸಂವಿಧಾನಕ್ಕಾಗಿ, ಈ ದೇಶದ ಪ್ರಜಾಪ್ರಭುತ್ವಕ್ಕಾಗಿ, ಈ ದೇಶದ ಏಕತೆಗಾಗಿ, ಈ ದೇಶದ ಸೌಹಾರ್ದಕ್ಕಾಗಿ, ಈ ದೇಶದ ಭ್ರಾತೃತ್ವಕ್ಕಾಗಿ ಇನ್ನಷ್ಟು ಗಟ್ಟಿಯಾಗಿ ಮುನ್ನಡೆಯಲಿಕ್ಕಿದ್ದೇವೆ, ಇನ್ನಷ್ಟು ದೃಢವಾಗಿ ನಾವು ಮುನ್ನಡೆಯಲಿಕ್ಕಿದ್ದೇವೆ. ಮಂಡಿಯೂರಬಹುದು ಅಂತ ನೀವು ಅಂದುಕೊಂಡಿದ್ರೆ ಇದು ಇದು ಮಂಡಿಯೂರುವಂತಹ ಸಮುದಾಯವಲ್ಲ, ಇದು ಮಂಡಿಯೂರುವಂತಹ ವಿಭಾಗವಲ್ಲ, ಇದು ಮಂಡಿಯೂರುವಂತಹ ಹಿನ್ನೆಲೆ ಇರುವವರಲ್ಲ. ನಾವು ಪ್ರತಿಯೊಂದು ಸಂದರ್ಭದಲ್ಲೂ ಪ್ರತಿಯೊಂದನ್ನು ಕೂಡ ಶಕ್ತವಾಗಿ ಎದುರಿಸಿಕೊಂಡು ಈ ದೇಶದಲ್ಲಿ ಮರಣವನ್ನು ಹೊಂದಿದಂತಹ, ಹುತಾತ್ಮತೆಯನ್ನು ಹೊಂದಿದಂತಹ ಸಮುದಾಯದವರು.